ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋಲಿ ಚಿಕ್ಕಪೇಟೆಗೆ ಹೋಗಿ ಶಾಪಿಂಗ್ ಏನೆಲ್ಲ ಮಾಡ್ಕೊಬಂದೆ, ಸೀರೆ, ಬ್ಯಾಕ್ ಡ್ರಾಪ್ಸು ಎಲ್ಲದನ್ನೂ ತೋರಿಸಿದೆ. ತುಂಬ ಜನ ನೋಡಿದ್ದೀರಾ, ಸಪೋರ್ಟ್ ಕೂಡ ಮಾಡಿದ್ದೀರಾ. Thank you ನಮ್ಮ ವಿಡಿಯೋನ ನೋಡಿದ್ದಕ್ಕೆ. ಮತ್ತು ಲಾಸ್ಟ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ ರಿಟರ್ನ್ ಗಿಫ್ಟ್ಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಆಪ್ಷನ್ಸ್ನ ನೋಡ್ತಾ ಇದ್ದೆ. ಬಟ್ ಚಿಕ್ಕಪೇಟೆಯಲ್ಲಿ ನಂಗೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಿರೋದು ಯಾವುದೂ ಸಿಕ್ಕಿಲ್ಲ. ಮೀನ್ ಸಿಕ್ಕಿದ್ರು ಕೂಡ ಪ್ರೈಸಸ್ ತುಂಬಾ ಜಾಸ್ತಿ. ಅಲ್ಲಿ ಹೋಲ್ಸೇಲ್ ತೊಗೊಂಡ್ರೆ ಮಾತ್ರನೇ ಕಡಿಮೆ ಪ್ರೈಸಸ್ ಕೊಡ್ತಾ ಇದ್ರು. ಸರಿ, ಇನ್ನೊಂದಿನ ಬೆಳಗ್ಗೆನೆ ಹೋಗೋಣ, ಟೈಮ್ ಆಗೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ಬಿಟ್ವಿ. ಮನೆಗೆ ಬಂದ್ಮೇಲೆ ಹೀಗೆ ಮೀಶೋಲ್ಲೇ ಸರ್ಚ್ ಮಾಡ್ಬೇಕಂದ್ರೆ ನನಗೆ ತುಂಬಾ ಸೇಮ್ ಚಿಕ್ಕಪೇಟೆಯಲ್ಲಿ ಹೇಗಿತ್ತೋ ಅದೇ ಥರದೇ ಸಿಕ್ತು. ಕಂಪ್ಯಾರಿಟಿವ್ಲಿ ಪ್ರೈಸ್ ಡಿಫ್ರೆನ್ಸ್ ಚಿಕ್ಕಪೇಟೆಗಿಂತನೂ ಮೀಶೋನಲ್ಲೇ ಕಡಿಮೆ ಇತ್ತು. ಅದನ್ನ ಕೂಡ ಇವತ್ತು ನಾನು ತೋರಿಸ್ತೀನಿ. ಮತ್ತೆ ಲಕ್ಷ್ಮಿಗೆ ತಟ್ಟೆಲಿ ಇಡಕ್ಕೆ ಅಂತ ಒಂದು ನಾರ್ಮಲ್ ಸೀರೆನೂ ತೊಗೊಂಡು ಬಂದಿದ್ದೀನಿ, ಅದನ್ನ ತೋರಿಸ್ತೀನಿ. ಇನ್ನೂ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರಿಟರ್ನ್ ಗಿಫ್ಟ್ಗೆ ಅಂತ ನಾನು ಲಾಸ್ಟ್ ಇಯರು ಈ ಥರದ್ದು ತೊಗೊಂಡು ಬಂದಿದ್ದೆ. ಇದು ಚಿಕ್ಕಪೇಟೆಯಲ್ಲೇ ತೊಗೊಂಡು ಬಂದಿದ್ದು. ಕ್ವಾಲಿಟಿಯೂ ಚೆನ್ನಾಗಿದೆ. ಒಳಗಡೆ ಇದೊಂದು ಜಿಪ್ಪು ಮತ್ತೆ ಚಿಕ್ಕದೊಂದು ಜಿಪ್ಪು ಎಲ್ಲ ಇದೆ. ಇದು ಒಂದು ಬಂದ್ಬಿಟ್ಟು ಥರ್ಟಿ ರುಪೀಸು. ಅವ್ರು ಒಂದೊಂದು ಪೀಸ್ ಎಲ್ಲ ಕೊಡಲ್ಲ, ಒಂದು ಡಜನ್ ತೊಗೋಬೇಕು. ತ್ರೀ ಸಿಕ್ಸ್ಟಿ ರುಪೀಸ್ ಕೊಟ್ಟು ನಾನು ಹನ್ನೆರಡು ಥರ ಎರಡು ಡಜನ್ ತೊಗೊಂಡು ಬಂದಿದ್ದೆ. ಅದು ಒಂದು ಎರಡು ಮಿಕ್ಕಿದೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲನೂ ಬರುತ್ತೆ. ಯೆಲ್ಲೋ, ಗ್ರೀನ್, ಪಿಂಕ್, ರೆಡ್, ಮತ್ತು ಗ್ರೇ ಕಲರ್, ಮತ್ತು ಗೋಲ್ಡನ್ ಕಲರ್, ಸಿಲ್ವರ್ ಕಲರ್ ಎಲ್ಲನೂ. ಬಟ್ ಈ ವರ್ಷ ಇದು ಬೇಡ ಅಂತ ಅಂದ್ಬಿಟ್ಟು ನಾನು ಇದನ್ನು ತರಲಿಲ್ಲ. ಇದು ಮಿಕ್ಕಿರೋದು ಈ ವರ್ಷ ಹೊಸ ತರಿಸಿದ್ದೀನಿ. ಇನ್ ಕೇಸ್ ಅದೇನಾದರೂ ಶಾರ್ಟೇಜ್ ಬಂದರೆ ಇದನ್ನು ಕೊಡೋಣ ಅಂತ ಅಂದ್ಬಿಟ್ಟು. ಇದು ಥರ್ಟಿ ರುಪೀಸ್ ಈಚ್. ಮತ್ತು ನಾನು ಮೀಶೋಲಿ ಈ ವರ್ಷ ತಗೊ ತರಿಸಿರೋದು return gift ಬಂದ್ಬಿಟ್ಟು ಈ ಥರ ಇದೆ. ಓಪನ್ ಮಾಡಿ ತೋರಿಸ್ತೀನಿ. ಈ ಥರ ಪೋಟ್ಲಿ ಬ್ಯಾಗು, ಒಳಗಡೆನೂ ಅಷ್ಟೇ ಚೆನ್ನಾಗಿದೆ. ಮತ್ತು ಈ ಥರ ಇದಕ್ಕೆ ಬೀಡ್ಸಲ್ಲಿ ಹ್ಯಾಂಗಿಂಗ್ ಥರನೂ ಮಾಡಿದ್ದಾರೆ. ನಾನು ಕೊಡಬೇಕಾದ್ರೇ ಇದ್ರೊಳಗಡೆನೆ ಬಳೆ, ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಆ ಥರ ಎಲ್ಲನೂ, ಅರಿಶಿನ ಕುಂಕುಮ ಎಲ್ಲನೂ ಇದರಲ್ಲಿ ಹಾಕ್ಬಿಟ್ಟು ಈ ಥರ ಕೊಟ್ಬಿಡ್ಬೋದು. ಇದನ್ನು ಕೊಟ್ಟರೆ ಜನ ಯೂಸ್ ಕೂಡ ಮಾಡ್ತಾರೆ. ಅಂದರೆ ಸಿಂಪಲ್ ಆಗಿ ಹೊರಗಡೆ ಎಲ್ಲಾದರೂ ಹೋಗ್ಬೇಕಂದ್ರೆ ದುಡ್ಡು ಇಟ್ಕೋಬೋದು, ಇಲ್ಲ ಮದುವೆಯಲ್ಲಿ ಫಂಕ್ಷನ್ಸಲ್ಲಿ ಸುಮ್ಮನೆ ಹಿಂಗೆ ಇಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಮೊಬೈಲೆಲ್ಲ ಇಟ್ಕೊಂಡು. ಇದರಲ್ಲಿ ಸಿಕ್ಸ್ ಟೈಪ್ಸ್ ಆಫ್ ಕಲರ್ಸ್ ಬಂದಿದೆ, ತೋರಿಸ್ತೀನಿ ಯಾವ್ಯಾವ್ದು ಅಂತ. ಇದೊಂದು pink, blue, golden colour, green colour ಮತ್ತು ರೆಡ್ ಕಲರ್, ಇದು ಬ್ಲ್ಯಾಕ್ ಕಲರ್. ಬ್ಲ್ಯಾಕ್ ಕಲರ್ ಕೊಡಬಾರ್ದು ಅಂತ ಅಂದ್ಬಿಟ್ಟು ಅದನ್ನು ನಾನೇ ಇಟ್ಕೋತೀನಿ. ಹೆಂಗಿದ್ರು ಬ್ಲ್ಯಾಕ್ ಕಲರ್ ನನ್ನ ಫೇವ್ರೇಟು. ಮತ್ತು ಇದನ್ನೇ ಎರಡು ಸೆಟ್ ತರಿಸಿದ್ದೀನಿ, ಸೊ that ಹನ್ನೆರಡು ಜನ ಮತ್ತು ಹಳೆಯದು ಒಂದು ಸ್ವಲ್ಪ ಇದೆಯಲ್ಲ ಎಲ್ಲ ಸರಿ ಆಗ್ಬಿಡುತ್ತೆ ಅಂತ. ಇದ್ರದ್ದು ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಸೇಮ್ ಚಿಕ್ಕಪೇಟೆಯಲ್ಲಿ ಹೇಗಿತ್ತಲ್ಲ, because ನಾನು ಫ್ಯಾಬ್ರಿಕ್ ಅಲ್ಲಿ ಕೂಡ ಕೈಯಿಂದ ಮುಟ್ಟಿ ನೋಡಿದ್ದೆ, ಇದು ಹೇಗಿರುತ್ತೋ ಚೆನ್ನಾಗಿರುತ್ತೋ ಇಲ್ವೋ ಅಂತ ಅನ್ಕೊಂಡು ಬರೀ ಒಂದು ಮಾತ್ರ ತರಿಸಿದ್ದೆ. ಆಮೇಲೆ ಚೆನ್ನಾಗಿದೆ ಅಂತ ಗೊತ್ತಾದ್ಮೇಲೆ ಇನ್ನೊಂದು ಕೂಡ ಆರ್ಡರ್ ಮಾಡಿದ್ದೆ. ನಂಗೆ ಚಿಕ್ಕಪೇಟೆಯಲ್ಲಿ ಇದನ್ನ ಹೋಲ್ಸೇಲ್ ರೇಟ್ಗೆ ಅವರು ಒಂದಕ್ಕೆ ಸಿಕ್ಸ್ಟಿ ಫೈವ್ ಸಮಥಿಂಗ್ ಆಗುತ್ತೆ ಅಂತ ಹೇಳಿದ್ರು. ಅದು ಟ್ವೆಂಟಿ ಟ್ವೆಂಟಿ ಫೈವ್ ಪೀಸಸ್ ಆ ಥರ ತಗೋಬೇಕು, ಟೆನ್ ಪೀಸಸ್ ಎಲ್ಲಾನು ಕೊಟ್ಟರೆ ಇನ್ನೂ ಟೆನ್ ರುಪೀಸ್ ಜಾಸ್ತಿ ಆಗುತ್ತೆ ಅಂತ. ಬಟ್ ಮೀಶೋಲಿ ನಂಗೆ ಇದು ಫಿಫ್ಟಿ ಫೈವ್ ರುಪೀಸ್ಗೆ ಸಿಕ್ತು.
ಟೋಟಲ್ ನಾನು ಹನ್ನೆರಡು ತರಿಸಿದ್ದೀನಿ. ಅರೌಂಡ್ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಏನೋ ಆಯಿತು. ನಿಮ್ಗೆ ಏನಾದರೂ ಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾನು ತಗೊಂಡಿದ್ದು ಲಕ್ಷ್ಮಿಗೆ hastha paada ಅಂತಾರಲ್ಲ, ಇದನ್ನ ಲಾಸ್ಟ್ ಇಯರ್ ನಾನು ಹಾಗೆ ಇಟ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಜನ ಕಾಮೆಂಟ್ ಮಾಡಿ ಕೂಡ ಹೇಳಿದ್ರು, ಲಕ್ಷ್ಮಿ ನಿಂತಿರೋ ಪೊಸಿಷನ್ ಇರಬಾರ್ದು, ಪದ್ಮಾಸನದಲ್ಲಿ ಕುತ್ಕೊಂಡಿರೋ ಥರ ಇರಬೇಕು, ಅದೇ ಥರ ಕೂರ್ಸಿದ್ರೇನೆ ಮನೆಗೆ ಒಳ್ಳೇದು, ಶ್ರೇಷ್ಠ, ಮತ್ತೆ ಲಕ್ಷ್ಮಿ ಒಲಿಯೋದು ಅಂತ ಹೇಳಿದ್ರು. ಸೊ ನಾನು ಅದನ್ನ ನೆನ್ಪಿಟ್ಕೊಂಡು ಈ ಸಲ ಹೋದಾಗ ಈ ಹಸ್ತ ಮತ್ತೆ ಪಾದ ಇದನ್ನ ತಗೊಂಡ್ ಬಂದಿದ್ದೆ. ಇದರಲ್ಲಿ ವೆರೈಟೀಸ್ ಕೂಡ ಬರುತ್ತೆ. ಇದು ಫ್ಯಾಬ್ರಿಕ್ಕು, ಸೊ ನೋಡಕ್ಕೂ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಇದನ್ನ ತಗೊಂಡೆ. ಇದು ಕಾಲಿಗೆ ಗೋರಂಟಿ ಹಾಕಿದಾರಲ್ಲ, ಇದೆಲ್ಲ ಏನು ಪೇಂಟಿಂಗ್ ಮಾಡಿಲ್ಲ, ಇದನ್ನ ಮತ್ತೆ ಒಂದು ಸಪ್ರೇಟ್ ಆಗಿ ಫ್ಯಾಬ್ರಿಕ್ ತರ ತಗೊಂಡು ನೀಟಾಗಿ ಹೊಲ್ದಿದ್ದಾರೆ. ನೋಡಕ್ಕಂತೂ ಲುಕ್ ತುಂಬಾ ಚೆನ್ನಾಗಿದೆ. ಕೈ ಕೂಡ ಅಷ್ಟೇ, ಇದೆಲ್ಲ ಕೂಡ ಫ್ಯಾಬ್ರಿಕ್ ಇಂದನೇ ಸ್ಟಿಚ್ ಮಾಡಿ ಫಿನಿಶಿಂಗ್ ಎಲ್ಲಾನು ಚೆನ್ನಾಗಿದೆ. ಫೋರ್ ಹಂಡ್ರೆಡ್ ರುಪೀಸ್ ವರ್ತ್ ಅಂತಾನೆ ಹೇಳ್ಬೋದು. ಈ ಪೋಟ್ಲಿ ಬ್ಯಾಗ್ನ ಕೂಡ ಅಷ್ಟೇ ಕ್ಲೋಸಪ್ ಲುಕ್ಕಲ್ಲಿ ತೋರಿಸ್ತಾ ಇದ್ದೀನಿ. ಕ್ವಾಲಿಟಿನೂ ಚೆನ್ನಾಗಿದೆ. ಒಂದೇ ಒಂದು ಓಪನ್ ಬರುತ್ತೆ. ನೀವೇನಾದರೂ ಮೊಬೈಲು, ಪರ್ಸು, ಮನಿ ಆ ಥರ ಏನಾದರೂ ಇಟ್ಕೋಬೋದು. ಇದು ಕೂಡ ಅಷ್ಟೇ ಫಿನಿಶಿಂಗ್ ಚೆನ್ನಾಗಿದೆ. ಒಂದು ನಾಲ್ಕೈದು ಎಳೆ ಮುತ್ತಿಂದು ಬರುತ್ತೆ. ಯೂಶಲಿ ಬ್ಲೌಸ್ ಪೀಸ್ ಎಲ್ಲ ಕೊಟ್ಟರೆ ಯಾರೂ ಯೂಸ್ ಮಾಡಲ್ಲ, ಅದು ಈ ಮನೆಯಿಂದ ಆ ಮನೆಗೆ ಹೋಗುತ್ತೆ. ನಾವು ಎಷ್ಟೇ ಚೆನ್ನಾಗಿರೋದು ಕೊಟ್ಟರೆ ಯೂಸ್ ಮಾಡಲ್ಲ ಅಲ್ವಾ. ಸೊ ಸಮಥಿಂಗ್ ಯೂಸ್ಫುಲ್ ಆಗಿರೋದು ಕೊಡೋಣ ಅಂತ, ಅಟ್ಲೀಸ್ಟ್ ಇದನ್ನಾದರೂ ಯೂಸ್ ಮಾಡ್ತಾರೆ ಅಂತ ಹೋಪ್. ಯೂಸ್ ಮಾಡ್ತಾರೋ ಇಲ್ವಾ ಗೊತ್ತಿಲ್ಲ, ಒಂದು ಹೋಪಿಂದ ಈ ಥರದ ಇದನ್ನು ಕೊಡ್ತಾ ಇದ್ದೀನಿ. ಹೇಗಿದೆ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪ್ರಾಡಕ್ಟು ನಾನು ಪರ್ಚೇಸ್ ಮಾಡಿದ್ದು ಈ rangoli ಸ್ಟೆನ್ಸಿಲ್ಸು. ಯೂಶಲಿ ನಂಗೆ ಅಷ್ಟೊಂದು ಚೆನ್ನಾಗಿ rangoli ಹಾಕಕ್ಕೆ ಬರಲ್ಲ. ಈ ಸಲ ಈ ಥರ ಸ್ಟೆನ್ಸಿಲ್ಸ್ ಯೂಸ್ ಮಾಡಿಕೊಂಡು ಹಾಕೋಣ ಅಂತ ಅಂದ್ಬಿಟ್ಟು ಇದನ್ನೇ ತೊಗೊಂಡು ಬಂದಿದ್ದು. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ. ಇದೆಲ್ಲ ಚಿಕ್ಕದು ಬಾರ್ಡರ್ rangoli ಹಾಕ್ತಾರಲ್ಲ ಅದಕ್ಕೆ. ಇದೊಂದು ಫ್ಲವರು, ಈ ಥರದೊಂದು ಫ್ಲವರು, ಮತ್ತು ಇದು ದೀಪ, ಇದೊಂದೊಂದು ಫ್ಲವರು, ಇದು ಶಂಖ, ಮತ್ತು ಇದು ಆನೆ. ಎಲ್ಲನೂ ಸಖತ್ ಕ್ಯೂಟಾಗಿದೆ. ಜಸ್ಟ್ ಇದು ಟೆನ್ ಟೆನ್ ರುಪೀಸ್ ಅಷ್ಟೇ ಒಂದಕ್ಕೆ. ಇದು ಫೈವ್ ತೊಗೊಂಡಿದ್ದಕ್ಕೆ ಫಿಫ್ಟಿ ರುಪೀಸು. ಇದು ದೊಡ್ಡದು, ಅಂದರೆ ಅದಕ್ಕಿಂತ ಸ್ವಲ್ಪ ದೊಡ್ಡದು, rangoli ಥರನೇ ತುಳಸಿ ಮುಂದೆ ಹಾಕ್ಬೋದು, ಬೇರೆ ಹೊರಗಡೆ ಎಂಟ್ರೆನ್ಸಲ್ಲೆಲ್ಲನೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಸ್ವಸ್ತಿ ಥರ ಬರುತ್ತೆ. ಇದು ನವಿಲ್ಗೆರೆದು ಸಮಥಿಂಗ್ ಆ ಥರ ಡಿಸೈನು. ಇದರಲ್ಲಿ ಓಂ ಶ್ರೀ ಕಳಶ ಮತ್ತು ಸ್ವಸ್ತಿಕ್ಕು. ಇದು ಫುಲ್ ಹಾಕಬೇಕಂತಲೇ ಏನಿಲ್ಲ, ಚಿಕ್ಕ ಚಿಕ್ಕದಾಗಿ ಬರೀ ಇದನ್ನು ಮಾತ್ರನೂ ಹಾಕೋಬೋದು. ಬಾರ್ಡರ್ಸ್ಗೆಲ್ಲನೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇದು ಶುಭ ಲಾಭ ಕಳಶ ಜೊತೆಗಿರುತ್ತಲ್ವ, ಅದು ಚೆನ್ನಾಗಿರುತ್ತೆ ಅಂತ ಇದೊಂದು ಐದು ತೊಗೊಂಡೆ. ಇದು ಟ್ವೆಂಟಿ ರುಪೀಸ್ ಅನಿಸುತ್ತೆ ಒಂದು ಪೀಸು. ಇದೊಂದು ಐದು ತೊಗೊಂಡೆ, ಅದೊಂದು ಐದು ತೊಗೊಂಡೆ, ಅದು ಇದೊಂದು ಹಂಡ್ರೆಡು, ಅದೊಂದು ಫಿಫ್ಟಿ ರುಪೀಸು. ನನಗಂತೂ ವರ್ತ್ ಅಂತಲೇ ಅನ್ನಿಸ್ತು. ನೆಕ್ಸ್ಟ್ ಪ್ರಾಡಕ್ಟ್ ನಾನು ತೊಗೊಂಡಿದ್ದು ಅರಿಶಿನ ಕುಂಕುಮಕ್ಕೆ ಅಂತ, ಮತ್ತು ತಟ್ಟೆಯಲ್ಲಿ ಜೋಡಿಸೋದಕ್ಕೆ ಅಂತ. ಹಸಿರು ಬಳೆ ಅಂತೂ ಕಂಪಲ್ಸರಿ ಕೊಡಬೇಕಲ್ವ. ಸುಮ್ಮನೆ ಒಂದು ಐದು ಡಜನು ಹತ್ತು ಡಜನ್ ಎಲ್ಲ ತೊಗೊಳೋದಕ್ಕಿಂತ ಇದು ನಮಗೆ ಸ್ವಲ್ಪ ಬಲ್ಕಲ್ಲಿ ತೊಗೊಂಡ್ರೆ ಪ್ರೈಸು ಕಡಿಮೆ ಆಗುತ್ತೆ ಅಂತ ಒಂದು ಫುಲ್ ತೋಡ ಅಂತಾರಲ್ಲ, ಇದನ್ನು ತೊಗೊಂಡೆ. ಇದಕ್ಕೆ ನಾನು ಪೇ ಮಾಡಿದ್ದು ಅರೌಂಡ್ ಟೂ ಫಿಫ್ಟಿ ರುಪೀಸ್ ಅಂತ ಅನಿಸುತ್ತೆ. ಬಟ್ ಇದ್ರಲ್ಲಿ ಸ್ವಲ್ಪ ಡ್ಯಾಮೇಜ್ ಇರುತ್ತೆ ಅಂತ ಹೇಳಿದ್ರು, ಬಟ್ ಸ್ಟಿಲ್ ವರ್ತ್ ಅಂತಲೇ ಹೇಳ್ಬೋದು. ತುಂಬ ಡಜನ್ ಬಳೆ ಇರುತ್ತೆ, ಬಟ್ ಎಷ್ಟು ಅಂತ ಮರ್ತೋಗಿದೆ. ಈ ಥರ ಗ್ರೀನ್ ಕಲರ್ ಬಳೆಗಳು.
ನೆಕ್ಸ್ಟು ನಾನು ತೊಗೊಂಡಿದ್ದು ಈ ಥರ ನಾರ್ಮಲ್ ಸೀರೆ. ಇದು ತುಂಬ ನಾರ್ಮಲ್, ಅಂದರೆ ಡೈಲಿ ಎಲ್ಲ ಉಟ್ಕೋಬೋದು, ಇಲ್ಲ ಸಿಂಪಲಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಆ ಥರ ಉಟ್ಕೋಬೋದು. ಫಂಕ್ಷನ್ ವೇರ್ ಅಲ್ಲ, ಸುಮ್ಮನೆ ತಟ್ಟೆಲ್ಲಿಡೋದಕ್ಕೆ ಅಂತ ತಗೊಂಡಿದ್ದು. ತುಂಬ ಇಷ್ಟ ಆಯಿತು ನನಗೆ ಈ ಡಿಸೈನ್ ಎಲ್ಲ. ಬಾರ್ಡರ್ ಕೂಡ ಅಷ್ಟೇ ತುಂಬ ಸಿಂಪಲಾಗಿ ಈ ಥರ ಬಂದಿದೆ. ಈ ಕಲರ್ ಕಾಂಬಿನೇಷನು ಅಷ್ಟೇ ಚೆನ್ನಾಗಿದೆ. ಅದಕ್ಕೆ ಇದೊಂದು ಸೀರೆ ತೊಗೊಂಡೆ. ಎರಡು ಸೀರೆ ತೊಗೊಂಡೆ ಟೋಟಲು. ಒಂದು ಇದು. ನೆಕ್ಸ್ಟು ಈ ಸೀರೆ. ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಒಂಥರ ಇದು ಏನು ಕಲರ್ ಅಂತಾರೆ ಗೊತ್ತಿಲ್ಲ, ಅದಕ್ಕೆ ಪಿಂಕ್ ಕಲರು. ಬ್ಲೌಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಈ ಕಲರ್ ಕಾಂಬಿನೇಷನು ಇಷ್ಟ ಆಯಿತು. ಬಾರ್ಡರ್ ಡಿಸೈನು ಚೆನ್ನಾಗಿದೆ. ಸಮಥಿಂಗ್ ಲೀವ್ಸ್ ಎಲ್ಲ ಬಂದಿದೆ. ಫುಲ್ ಫುಲ್ ಸಣ್ಣ ಸಣ್ಣ ಪ್ರಿಂಟಲ್ಲಿ ಬಂದಿದೆ. ಇದು ಯಾವುದೂ ವೀವಿಂಗ್ ಅಲ್ಲ, ಜಸ್ಟ್ ಪ್ರಿಂಟ್ ಥರನೇ ಇದೆ. ವೀವಿಂಗಾ ಪ್ರಿಂಟಾ ಗೊತ್ತಾಗ್ತಿಲ್ಲ ನನಗೆ. ಬಟ್ ಈ ಸೀರೆ ಅಂತೂ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. If possible ಈ ಸೀರೆ ಉಟ್ಕೊಳ್ಳೋಣ ಅಂತ ಇದ್ದೀನಿ ಬೆಳಗ್ಗೆ ಪೂಜೆ ಮಾಡುವಾಗ. ನೋಡೋಣ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಮತ್ತು ಇದು ಪ್ರೈಸ್ ಕೂಡ ಅಷ್ಟೊಂದು ಜಾಸ್ತಿ ಇಲ್ಲ, somewhere six hundred or seven hundred ಅಷ್ಟೇ. ಬಟ್ ಮರ್ತೋಗ್ಬಿಟ್ಟಿದೆ ನನಗೆ. ದೇವ್ರಿಗೆ ಅಂತ ಏನಲ್ವಲ್ಲ, ನನಗೆ ಅಂತ ಅದಕ್ಕೆ ಮೈ ಮೇಲೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಸಿಲ್ಲ, ಆದರೆ ನನ್ನ ಹತ್ರ ಒಂದು ಗೋಲ್ಡ್ ಕಲರ್ ಇದೆ, ಅದನ್ನೇ ಹಾಕೊಂಡು ಪೇರ್ ಮಾಡಬೇಕು. Because ಅಷ್ಟೊಂದು ಟೈಮ್ ಇಲ್ಲ ಈಗ. ಬಟ್ ಈ ಕಲರ್ ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನು. ನೋಡೋಣ ಏನಾಗುತ್ತೆ, ಉಟ್ಕೊಳ್ತೀನ ಉಟ್ಕೊಳ್ಳಲ್ವಾ ಅಂತ ಕೂಡ ಗೊತ್ತಿಲ್ಲ. ಏನು ಗೊತ್ತಾ, ಲಾಸ್ಟ್ ಟೈಮು ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೋ ಇಲ್ಲ ಗಣೇಶ ಹಬ್ಬಕ್ಕೋ ತೊಗೊಂಡು ಬಂದಿದ್ದೆ. ಫುಲ್ಲು ರಸ್ಟ್ ಆಗಿಬಿಟ್ಟಿದೆ. ಅಂದರೆ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಕಮ್ಮಿ ಪ್ರೈಸೇ ನಾನು ಕೊಟ್ಟಿದ್ದು, ಒನ್ ಫಿಫ್ಟಿನೋ ಒನ್ ಸೆವೆಂಟಿನೋ ಎಷ್ಟೋ ಕೊಟ್ಟಿದ್ದೆ, below two hundred. Full colour ಎಲ್ಲ ಹೋಗಿ ರಸ್ಟ್ ಆಗಿಬಿಟ್ಟಿದೆ. ಅದೇ ಸಾಲ್ಟ್ ಪೇಪರ್ ಬರುತ್ತಲ್ವ, ಅದರಲ್ಲಿ ನೀಟಾಗಿ ಉಜ್ಜಿಬಿಟ್ಟು ಸ್ವಲ್ಪ ವಾಶ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಇವಾಗ ಸ್ಪ್ರೇ ಪೇಂಟ್ ಅಂತ ತೊಗೊಂಡು ಬಂದಿದ್ದೀನಿ, ಅದನ್ನು ಹಾಕಿ ಹೆಂಗಾಗುತ್ತೆ ಅಂತ ನೋಡಬೇಕು. ಡಸ್ಟ್ ಎಲ್ಲ ಹೋಗೋ ಥರ ಒರೆಸ್ಕೋಬೇಕು, ಮತ್ತು ತೇವಾನೂ ಇರಬಾರ್ದು. ಸ್ವಲ್ಪ ಹೊತ್ತು ಏರ್ ಡ್ರೈ ಮಾಡಿದಾದಮೇಲೆ ಸ್ಪ್ರೇ ಪೇಂಟ್ನ ಮಾಡಬೇಕು. ಇದು ಸ್ಪ್ರೇ ಪೇಂಟು. ಇದನ್ನು ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಬಂದೆ. ಮನೆ ಹತ್ರ ಕೇಳಿದ್ರೆ ಮೇ ಬಿ ಜಾಸ್ತಿನೇ ಹೇಳ್ತಾರೆ ಅನಿಸುತ್ತೆ. ಗೋಲ್ಡ್ ಕಲರು, ಅದು ಯಾವ ಕಲರ್ ಇತ್ತಲ್ವ ಅದೇ. ಇದು ಜಸ್ಟು ಒನ್ ಫಿಫ್ಟಿ ರುಪೀಸ್ ಏನೋ ಅಷ್ಟೇ ನಾನು ಪೇ ಮಾಡಿದೆ. ಸ್ಪ್ರೇ ಪೇಂಟ್ ಬ್ರೈಟ್ ಗೋಲ್ಡ್. ಇದು ಹೆಂಗೆ ವರ್ಕ್ ಆಗುತ್ತೆ ನೋಡೋಣ ಈಗ. ಪೇಂಟ್ ತೊಗೊಂಡು ಚೆನ್ನಾಗಿ ಶೇಕ್ ಮಾಡ್ತಾ ಇದ್ದೀನಿ. ಶೇಕ್ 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 ಮಾಡಿ ಒಂದಿಷ್ಟು ದೂರ, ಒಂದು ಟ್ವೆಂಟಿ ಸೆಂಟಿಮೀಟರ್ಸ್ ಅಷ್ಟು ದೂರದ ದೂರದಿಂದ ಇಟ್ಕೊಂಡು ಇದನ್ನು ಸ್ಪ್ರೇ ಮಾಡಬೇಕು.
ವಾವ್, ಸಕ್ಕತ್ತಾಗಿದೆ. ಒಂದು ಜಸ್ಟ್ ಟೂ ತ್ರೀ ಮಿನಿಟ್ಸ್ ಬಿಟ್ಬಿಟ್ಟು ನಾವು ತಿರುಗಿಸ್ಬಿಟ್ಟು ಅಪ್ಸೈಡ್ ಡೌನ್ ಮಾಡಿ ಆ ಕಡೆಯಿಂದನೂ ಮಾಡಬೇಕು. ಶೈನಿಂಗು ಅಷ್ಟೇ ಸಖತ್ತಾಗಿದೆ ನೋಡಿ. ಇವಾಗ ಇದು ನೀಟಾಗಿ ಡ್ರೈ ಆಗಿದೆ. ಆವಾಗಲೇ ನೋಡಿದ್ರಲ್ಲ ಹೆಂಗಿತ್ತು ಅಂತ, ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ಬಿಫೋರ್ ಆಫ್ಟರ್ ತೋರಿಸ್ತೀನಿ. This is before, ಇದು ಆಫ್ಟರ್. ಹೊಸ ತಗೊಂಡು ಬಂದಂಗೆ ಇದೆ. ನಿಮ್ಮ ಮನೇಲೂ ಏನಾದರೂ ಈ ಥರ ಆಗಿದ್ರೆ ಈ ಥರ ಸ್ಪ್ರೇ ಪೇಂಟ್ ತೊಗೊಬಂದು ಅದನ್ನು ನೀವೇ ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಟ್ವೆಂಟಿ ಸೆಂಟಿಮೀಟರ್ಸ್ ದೂರದಿಂದ ನೀಟಾಗಿ, ಇನ್ನೂ ಸ್ವಲ್ಪ ಮೇಲೆ ಎತ್ತಬೇಕು. ಹ್ಞೂ, ಮೂಗಡ್ಡ ಇಟ್ಕೋ ಕೈ. ಹ್ಞೂ, ಈವನ್ ಆಗಿ ನೋಡಲ್ಲಿ ಸೆಂಟ್ರೆಲ್ಲ ಸೆಂಟರಲ್ಲೆಲ್ಲ ಇದು ಜಾಗ ಇದೆ. ತುಂಬ ಹತ್ತಿರದಿಂದ ಹೊಡೆದ್ರೆ ಆ ಥರ ಬ ಇದು ಫಾರ್ಮ್ ಆಗಿಬಿಡುತ್ತೆ. ಸ್ವಲ್ಪ ಡಿಸ್ಟೆನ್ಸ್ ಎಲ್ಲ ಇಟ್ಕೋಬೇಕು. ನೋಡಿ, ವಿಜಯ್ ಹತ್ತಿರದಿಂದ ಹೊಡೆದಿದ್ದಕ್ಕೆ ಸೆಂಟ್ರಲ್ಲಿ ಈ ಥರ ಇದೇ ಥರ ಫಾರ್ಮ್ ಆಗ್ಬಿಟ್ಟಿದೆ ಅಷ್ಟೇ. ಸ್ಪ್ರೇ ಪೇಂಟ್ ಎಲ್ಲ ಮಾಡಿದಾಯ್ತು. ಇವಾಗ ಪಳ ಪಳ ಅಂತ ಹೊಸ ಥರ ಥರ ಕಾಣ್ತಿದೆ. ಅದು ಆ್ಯಕ್ಚುಲಿ ಜಸ್ಟ್ ಒನ್ ಫಿಫ್ಟಿ ರುಪೀಸ್ಗೆ almost four fifty M L ಅಷ್ಟು ಸ್ಪ್ರೇ ಪೇಂಟ್ ಇದೆ. ಸುಮಾರು ಇನ್ನೂ ಮಿಕ್ಕಿದೆ. ನಮ್ಗೆ ಬೇರೆ ಏನಾದರೂ ಪೇಂಟಿಂಗ್ ನೆಸೆಸಿಟೀಸ್ ಇದ್ರೂ ಕೂಡ ನಾವು ಮಾಡ್ಕೋಬೋದು. ಆ್ಯಕ್ಚುಲಿ ನಾನು ಬಿಸಾಕಬೇಕು ಅಂತಿದ್ದೆ, ನನ್ನ ಫ್ರೆಂಡ್ ಹೇಳಿದ್ಲು ಮಧು, ಸ್ಪ್ರೇ ಪೇಂಟ್ ತೊಗೊಂಡು ಯೂಸ್ ಮಾಡು ಅಂತ. Thank you ಮಧು, ನೀನೇನಾದರೂ ಈ ವಿಡಿಯೋ ನೋಡ್ತಿದ್ರೆ. ಹೇಗೆ ಅನ್ಸಿದೆ ವಿಜಯ್?
ಚೆನ್ನಾಗಿದೆ.
ಸೂಪರ್ ಅಲ್ಲ?
ಹ್ಞೂ, ಕ್ರೆಡಿಟ್ ಗೋಸ್ ಟು ಮೀ, ಯಾಕಂದರೆ ಸಾಲ್ಟ್ ಪೇಪರ್ ಉಜ್ಜಿದ್ದು ನಾನು.
<laughs> ಓಕೆ, ಅಷ್ಟೇ ಇವತ್ತಿನ ವ್ಲಾಗು. ವ್ಲಾಗ್ನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇದ್ರ ರಿಲೇಟೆಡ್ ಏನಾದರೂ ನಿಮ್ಗೆ ಕ್ವೆಶನ್ಸ್ ಇದೆಯಾ, ಪ್ರೈಸು, ಲೊಕೇಶನು ಅದ್ರ ಬಗ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ ನನಗೆ, ಖಂಡಿತ ನಾನು ಆನ್ಸರ್ ಮಾಡ್ತೀನಿ. Thank you so much.